ನಡ್ರಿ ಸರ್. ಹ್ಞೂ.
ನಿಂದ್ರಿ ಟೀಚರ್, ಒಬ್ಬೊಬ್ರಿಗೆ ಐದೈದು ಮಂದಿ. ಟೀಚರ್ ಹೇಳ್ರಿ, ಒಬ್ರಿಗೆ ಐದು ಮಂದಿ ಅಂತ ಹೇಳ್ರಿಪ್ಪ. ಒಬ್ಬೊಬ್ರಿಗೆ ಐದೈದು ಮಂದಿ, ಒಬ್ಬೊಬ್ರಿಗೆ ಐದೈದು ಮಂದಿ ಅಂತ ಹೇಳ್ರಿ.
ಇದೆ.
ಸರ್, ನೀವು ಹಿಂದಿರಿ, ಮಗ್ಳು ನಾವು ಕಡೆ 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 ನಿಂದ್ರಿ. ಹಾ ಹ್ಞೂ ರೀ. ಅಲ್ಲ, ನಾವೇನಂದಿದ್ದೀವಿ, ಒಬ್ಬೊಬ್ರು ಐದೈದು ತಗೊಂಡು ಮಾಡಿದ್ವಿ ಅಪ್ಪು. ಒಟ್ಟ ನಮ್ ಹೇಳೋದು ಹೋಗ್ಬೇಡ್ರಪ್ಪ, ಎಲ್ಲಿ ಹೋಗ್ಬೇಡ್ರಿ ಮಾತ್ರ. ಇಲ್ಲೊಂದ ನೋಡುಗ ಆಯ್ತಾ? ಸ್ವಲ್ಪ ನಾವ್ ಹೇಳಿದ ಮಾತು ಕೇಳ್ರಿ.
ಎಲ್ಲಿ ಹೊಂಟಿವಿ ನಾ ಈಗ? ಗೋಕಾಕ ಫಾಲ್ಸ್. ಎಲ್ಲಿ ಹೊಂಟಿವಿ? ಹಾ, ಜಳಕ ಮಾಡಕ್ ಇಳಿದು ಬಿಡ್ರಿ ಅದ್ರಾಗ ಹೋಗಿ.
ಏ ಇಲ್ರಿ ಟೀಚರಪ್ಪ.
ಅನ್ನ. ಹ್ಞೂ, ನೋಡ, ನೀರ್ ನೋಡ್ಕೊಂಡ್ ಜಿಗಿದು ಬಿಡ್ರಿ.
ನೋ. ಇಲ್ಲ ಟೀಚರ್, ಅದು ಕದ ಇಲ್ಲ ಬಿಡ್ರಿ. ಏ ಬಾ, ಇಲ್ಲ ಟೀಚರ್, ಕದ ಬಿಡ್ರಿ. ಏ ಬಾ ಬಾ ಅಪ್ಪಿ. ಹ್ಞೂ ಟೀಚರ, ಈಗ ಮೂರ್ ಮೂರು ನಾಲ್ಕು ನಾಲ್ಕು ಸಾಲಿ ಒಬ್ಬೊಬ್ರು ನಿಂತ್ಕೊಳ್ರಿ ಸರಿ.
ಹಾಕೊಂಬಿಡ.
ಟೀಚರ.
ಲಾಕ್ ಆಗೈತೆ.
ಏ ಇದು ನೋಡ್ಕೊಂಬರ್ರಿ, ಮಟ್ಟ ಎಲ್ಲಿ ಹೋಗಂಗಿಲ್ಲ ಅಪ್ಪಾಜಿ.
ಈಗ ಇದನ್ನ ನೋಡ್ ಬರ್ತಾನೆ, ಎಲ್ಲಿ ಹೋಗಂಗಿಲ್ಲ.
Memory memory.
ಬಾಗಲಕೋಟೆ ಓರಿ ಕುಡಿತೀವಿ.
ನಡ್ರಿ ನಡ್ಕೊಬ್ಬೊಬ್ರು ಹೋರಿ ಪಾಸ್ ಆರ್ ನೀವು ಹೆಣ್ಮಕ್ಳು ಟೀಚರ್.
ಚಪ್ಪಲ್ ಚಪ್ಪಲ್ ಹಾಕೊಂಡು ಹೋಗ್ಬೇಕು ಬಿಡು.
ಟೀಚರ್ ಹಾಕೊಂಡೋಗ್ಯಾರ ಬರ್ರಿ ಟೀಚರ್.
ನಡ್ರಿ ನಡ್ರಿ ನಡ್ರಿ.
ಹಾಕೊಂಡ ಬರ್ರಿ ಟೀಚರ್.
ಯಪ್ಪ, ಭಾಳ ಪ್ಯಾಟ್ನಿಗೆ ಅದಾವ ఏంటి ಇವು? ಯಾಕಾಗಲ್ಲ ಪ್ಯಾಟ್ನಿಗೆ.
ಅಂಜನಾದ್ರಿ ಬೆಟ್ಟಕ್ಕೆ ಹೋದ್ರೆ ಹೆಂಗ್ ಮಾಡೋರು ನೀವು?
ಇವ ಹೋಗುದಿಲ್ರಿ ಸರ್.
ವಯಸ್ಸಾದವ್ರ ಗತಿ ಎಲ್ಲಾರ್ಕಿಂತ ಸಣ್ಣ ಹುಡುಗ ಮಕ್ಕಳು ನೀವ ಶಾಲ್ಯಾಗ ಟೀಚರ್ ಒಳಗ
ನಡ್ಯಾಕ ಆದ್ರೂ ನಡ್ಯಾಕ ಇದು ಪ್ಯಾಟ್ನಿಗೆ ಇಳ್ಯಾಕ ಆಗುದಿಲ್ಲ ಸರ್.
ಟೀಚರ್ ಒಳಗ ಸಣ್ಣ ನೀವ. ಇನ್ನೊಂದ್ ಏಳು ವರ್ಷಕ್ಕೆ ಅರವತ್ತು ವರ್ಷ ಮುಗಿದು ನನಗ. ಇನ್ನ ಹಂಗ ಕುದುರ್ ಬಿಗದಂಗ ಹೋರಿ ಕುದುರ್ ಕುದುರ್ ಬಿಗದಂಗ.
ಗಟ್ಟಿದೆ. ಜವಾರಿ ಮಂದಿ ಸರ್ ನೀವು, ನೀವು ಜವಾರಿ ಮಂದಿ. ನಾವು ಹೈಬ್ರಿಡ್ ಹೈಬ್ರಿಡ್ ನಾವು. ನೀವು ಬಾರಡಿ ಟೀಚರ್ ಜವಾರಿ ನೀವು, ನಾವೆಲ್ಲ ಹೈಬ್ರಿಡ್. ಹಾಂ ರೀ.
ಮನ್ಯಾಗ ಕುಂತ ಹೈಬ್ರಿಡ್ ಆಗಿ ನಾವು.
ಹ್ಞೂ
ಮಳೆಗಾಲದಾಗ ಚಂದ ಕಾಣ.
ಇದೆಲ್ಲ ಬ್ರಿಡ್ಜ್ ಏನಿದೆ? ದಾರಿ ಇಲ್ಲ ಏನೋ ಬ್ರಿಡ್ಜಿನ ಮೇಲೆ ತೆಗ್ದಾರನ್ರಿ ದಾರಿ? ಯಾಕೆ ಸರ ಬ್ರಿಡ್ಜಿನ ಮೇಲೆ ದಾರಿ ತೆಗ್ದಾರನ?
ಒಂದ್ ಇಲ್ಲಿ ಕೆಳಗೆ ಇಳ್ದು ಹೋಗಿ ನೋಡ್ಬೇಕಲ್ಲ, ಅದನ್ನ ಬಂದ್ ಮಾಡ್ಯಾರನ್ರಿ? ಒಂದ್ ಕೆಳಗೆ ಇಳ್ದು ಹೋಗಿ ನೋಡ್ಬೇಕಲ್ಲ.
ಬಾಗಲಕೋಟೆ. ಹಾಂ, ಖಾತೆ ಖಾತೆ.
ಓದೇವ್ರಿ
ಹೊರಗೆ ಹೋಗಾಕ ದಾರಿ ಇಲ್ಲ ಅವ್ರಿಗೆ.
ದಾರಿ ಇಲ್ರಿ, ಬಂದ್ ಬಂದ್ ಮಾಡ್ಯಾರ.
ಚಲೋ. ಹಾ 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 ಇಲ್ಲ, ಅದು ಬಂದ್ ಮಾಡಿದ್ದು ಬೇಷ್ ಮಾಡ್ಯಾರ ಇವ್ರು. ಮಕ್ಕಳು ದೊಡ್ಡಾರು ಚಲೋ ಮಾಡ್ಯಾರ, ಬಂದ್ ಮಾಡಿ. ಸೂಪರ್.
ಏ ಏ ನಾಯಿ ಮಕ್ಕದವನ ನೀ ಅರಮಾನ ಉಕ್ಕಳಾಗ ನಿನಗ ಎಲ್ಲ ಬಂದಾವ.
ಇಲ್ಲೊಂದು ಕೆಳಗೆ ಇಳಿದು ನೋಡಿದ್ರಿ ಟೀಚರ್,
ಸರಿ ಇಲ್ಲ,
ಹಾ
ಬಾಳ ಸೆಲ್ಫಿ
ಬಾಯ್ಲಿ ಇದ್ದಾಗ
ಸ್ವಲ್ಪ ಸರಿ ಇಲ್ಲ ಇಲ್ಲ.
ಸೆಲ್ಫಿ ತಕೊಳಕ್ ಇದು ಮಾಡಿದ್ರಂತ್ರಿ ಎಲ್ಲಾರು.
ಬೈಲೇನಿಲ್ಲ.
ಹಾ
ಅಪ್ಪಿ ಈಗ ನಿನ್ನೆ ಮೊನ್ನೆ ಫೋನ್ ತೋರ್ಸಿದ್ದಲ್ಲ ನಾ ಹುಡುಗರ, ಅದು ಮಳಗ ಸುಮ್ಮನೆ ಹರಿತಿರ್ತೈತಿ.
ಹಾ
ಅವಾಗ ಅಲ್ಲ ಅಲ್ಲಿ ಬಿಡ್ತಿದ್ರಿ ಟೀಚರ್ ಹೋರಿ
ಅವಾಗ ಅವು ಏನೂ ಕಾಣಲ್ಲ. ಅಲ್ಲಿ ಬಿಡ್ತಿದ್ರ ಅವಾಗ.
ಹೌದ್ರಿ,
ಅಲ್ಲಿ ಬಿಡ್ತಿದ್ರು, ಈಗ ಬಂದ್ ಮಾಡ್ಯಾರಂತ. ಬಂದ್ ಮಾಡ್ಯಾರ. ಆ ಪುನಾದಾಗ ಆತಂತಲ್ಲ.
ಇಲ್ರಿ ಮೊನ್ನೆ ಒಂದ್ ಕೇಸ್ ಐತಲ್, ಪುನಾದಾಗ ಒಂದ್ ಕೇಸ್ ಐತಂತ್ರಿ. ಇಲ್ಲಿ ಕೆಳಗೆ ಹೋದ್ ನೋಡೋದೈತಲ್ ಟೀಚರ್, ಬರೇ ಸೆಲ್ಫಿ ತಗೊಳಕತ್ರಂತ.
ಹೌದು.
ಮುಂದ್ ಹೋಗ್ಯಾಗ ಮುಂದ್ ಹೋಗ್ಯಾಗಿ ಒಂದ್ರಾಗ ಬಿದ್ದ ಇದ ಆದ್ರಿ.
ಹಾ ಹಾ ಹಾ
ಅಲ್ಲಿ ಹೋಗಿ ಸೆಲ್ಫಿ ತೆಗಿಯಾಕತ್ತಿದ್ರ ಮನೆ ಜಗನ್ ಹೊಡಿತೀವಿ ಕಲ್ಲಿನ ಮ್ಯಾಗ ಬಸ್ ಬಿದ್ದುಬಿಟ್ಟು ಎರಡು ಕಲಾಸ.
ಹಾ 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 ಹೌದಾ? ಎಲ್ಲಿ ಹೋಗಿದ್ರನ್ರಿ?
ಏ ಅಲ್ಲಿ ಬರ್ತ ದಾರಿ ಐತೆ ಅದಕ್ಕೆ.
ಕಲಾಸ ಆದ್ರಲ್ಲ?
ಈಗ ಎಲ್ಲವಕ್ಕೂ ಕಟಂದ್ರ ಮಾಡಿಬಿಟ್ಟವ.
ಹ್ಮ್, ಕಲಾಸ ಆದ್ರಲ್ಲ.
ಆ ತಂತಿ ಮ್ಯಾಗ ಆದ್ರೂ ಎಲ್ಲ ಹಾ ಹ್ಮ್ ಎಲ್ಲ ಇದು ಗೋಕಾಕ್ ಫಾಲ್ಸ್ನಾಗ ಆಗೈತಿ.
ಟಿವ್ಯಾಗ ಬಂದಿತ್ತನ್ರಿ ಸರ? ಟಿವ್ಯಾಗ ಬಂದಿತ್ತಲ್ಲ ವಾಟ್ಸಪ್ನ್ಯಾಗ? ತುದಿಗೆ ಹೋಗಿದ್ರಲ್ಲ? ಹಾ, ಅದ ಅದ. ಏ ಹುಂಬ ಹುಡುಗರು ಏನ್ರಿ, ಎಷ್ಟು ಕಲ್ಲದ ನೋಡ್ರಿ ಇವೆಲ್ಲ.
ಏ ಕರಿಯ ನೀನು.
ಬಾಬಾ
ಅಲ್ಲೇ ಬ್ರಿಡ್ಜ್ ಮ್ಯಾಗ ಹತ್ತಿ ಬಂದಿದ್ವಿ ನೋಡಾಕ.
ತೆಗಿಯೋ ಇಲ್ಲಿ ಈಚೆ ಕಡೆ ಇಲ್ಲಿ ನೋಡು, ಸೀದಾ ಮಾಡಿ ಫೋಟೋ ಅದ ನೋಡಲ್ಲಿ.
ಫೋಟೋ ಹೊಡೆದ್ಯಾರಿ?
ಚಲೋ ಇಲ್ಲ ವಿಡಿಯೋ ಅವ್ರದಂತ
ಏ ಅಂತ ಅಂತದ್ ಏನು ತಗೋಬೇಡ, ಹುಳಿ ಇದ್ದಿದ್ದು.
ನೋಡಿ.
ಎಲ್ಲ ತಿರುಗಿ ಅಲ್ಲಿ ಅಲ್ಲಿ ಒಳಗ ಹಿಂಗ ತಿರುಗಿಸ್ ಹಂಗ ಎಲ್ಲ.
ಇದನ್ ತಿನ್ನ ಬರ್ರಿ, ಇದನ್ ತಿನ್ನೋದು ಬರ್ರಿ.
ಟೀಚರ್ ತಗೋರಿ.
ಈಗ ಏನ ಅವ್ನ್ ತಿನ್ರಿ, ಅವನ್ನ ಬರ್ರಿಲಿ, ತಿನ್ರಿ ತಿನ್ರಿ, ತಿನ್ಬೇಕ್ರಿ. ಇದು ಹೆಂಗ ಒಂದ್ವಾ ತಂಗಿ?
ಪೈನಾಪಲ್.
ಅಯ್ಯೋ, ಅಲ್ಲಿ ಅಲ್ಲೊಂದಿಷ್ಟು ಅದಾವ ಬರ್ಲಿ.
ಸ್ಥಳ ನೋಡ್ಬೇಕಾಗತ್ತ ಅವ್ರಿಗೆ ಗೊತ್ತೈತೆ.
ಹ್ಮ್ ಬಂದ್ ಮಾಡಿ ಭಾಳ ಚಲೋ ಆಗ್ಯಾರ ಸರ್. ಇಲ್ಲಿಗೆ ದಿನ ಒಬ್ಬೊಬ್ರು ಸಾಯ್ತಾರ ಅನ್ಸುತ್ತೆ ಅಲ್ರಿ ಸರ?
ಜನ ಭಾಳ ಐತ್ರಿ.
ಹ್ಮ್ ಆದ್ರೂ ಸೀನ್ರಿ ಮಾತ್ರ ಭಾಳ ಚಂದ ಐತಿ. ಈಗ ಇಷ್ಟ ಐತಿ ಇದು, ಮಳೆಗಾಲದಾಗ ಎಷ್ಟು ಚಂದ ಇರ್ಬೇಕು ಅದು. ಇಲ್ಲಿ ಗುಡಿಯಾಗ ಹೋಗ್ಬೇಕ ಒಳಗ. ಲಾ ಏಕ್ ದೇವ್ ಮಜೆ
जरा बच्चों को इधर जरा भेजो, क्या दूं क्या दूं
ये दो पाइनएप्पल. हम्म
इधर जरा भेजो।
एक पाइनएप्पल है, एक ये दो मुझे, वो एक एक दो.
हाँ हम्म हम्म बैठो।
उधर बैठता हूँ मैं, बाद में गद्दर होता काटो छोड़ो, तुम्हें आते हैं बच्चे अभी
हाँ हाँ जरा इधर जरा भेजो जरा बच्चों को।
नहीं आते, तुम चालू करो.
हम्म जरा बुलाओ टीचर, जरा इधर जरा बुलाओ, इधर जरा हमारा जरा व्यापार होने होना।
ಇಲ್ಲಿ ಬರ್ರಿ, ಇಲ್ಲಿ ಖಾಲಿ ಐತಿ.
ಏನ್ ಕೊಡ್ಲಿ ರೀ ಕಲಂಗಡಿ? ಬರ್ರಿ ಅಪ್ಪ, ಈ ಕಡೆ ಬರ್ರಿ.
ಇನ್ನೊಂದ್ ಕಡ್ಡಿ ಕೊಡ್ರಿ.
ಹಾ ಹಿಡಿ, ತಿಂದು ಇಲ್ಲೇ ಹೋಗಿ.
ಈಗ ಏರ್ಸಿರೇನ್ರಿ?
ಅಯ್ಯ ಇದ.
ಏ ಬಾಯ್ಲೆ ಅವೇ ಅಲ್ಲಿ ನಿಂತಾರಲ್ಲ ಎಲ್ಲರೂ, ಅಲ್ಲಿ ನಿಂತಾರಲ್ಲ, ಅಲ್ಲಿ ಟೀಚರ್ ಕಡೆ ಹಾಕ್ತಾರ ಕರ್ಕೊಂಬ ಹಣ್ಣು. ಅಲ್ಲಿ ನಿಂತಾರಲ್ಲ ಎಲ್ಲರೂ, ಇವ್ರ ಕಡೆ ಬಂದು ಹಣ್ಣು ತಗೊಳ ಅಂತ ಹೇಳಿ ಭಾಳ. ಹ್ಮ್ ಇವ್ರ ಕಡೆ ತಗೋರಿ ಹಣ್ಣು, ಭಾಳ ಚಲೋ ಅದ ನೋಡು. ಇವ್ರ ಕಡೆ ಹಣ್ಣು ಚಲೋ ಅದ ನೋಡು, ತಗೋರಿ. ಅವ್ರ ಕರಿ ಎಲ್ಲಾರು. ಅಲ್ಲಿ ನಾಲ್ಕು ನಾಲ್ಕು ಕಾಯಿ ತಗೊಂಡ್ ಕುಂತಾರ ಅವ್ರು. ಕರೀಲ ನಿಂತ. ಇಲ್ಲಿ ಚಲೋ ಇಟ್ಟರು ಕೂಡ ಕುಂತಾರ ನೋಡು. ಮೂರು ಮಟ ಊಟ ಇಲ್ಲಿಗೆ ತಿನ್ರಿ ಇಲ್ಲಿ.
ಇಲ್ಲೇ ಊಟ ಪಾಟ ಮಾಡ್ರಿ.
ಈ ತಗೋರಿ ಇಲ್ಲ, ಇಲ್ಲದ ನೋಡು, ಚಲೋ ಅದ ನೋಡು, ತಗೋರಿ ಊಟ. ಹ್ಮ್ ಇಲ್ಲಿಂದ್ರಿ.
ತೆಗಿಲ್ಲ ಅಂದ್ರೆ ಒಂದು ವಿಡಿಯೋ ರೀ.
ಯಾಡ ನಾಮ
ಸಾವಳಗಿ.
ಗೋಕಾಕ್ ಸಾವಳಗಿ. ಹಲೋ, ಸಾವಳಗಿ. हाँ हाँ हाँ. या गोकाक कहाँ है वो? बाजू में है. चलो. ಹ್ಮ್ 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 ಬರ್ರಿ. ಚಪ್ಪಲ್ ಇಲ್ಲೇ ಬಿಡ್ಬೇಕನ್? ಅಬ್ಬಬ್ಬ, ದೇವ್ರೇ ದೇವ್ರು, ಎಷ್ಟು ಮೇಲೆ ಇದ್ರ ಹೋಗಿ ದೇವ್ರು. ಅಬ್ಬಬ್ಬ. ಅಲ್ಲ, ಸಲಾಮ್ ಅಲೈಕುಮ್.
ಎಲ್ಲಾರು ಅಂತಾರ್ರಿ ಅದಕ್ಕ.
ಹೊಂಟ್ರೆ? ಓಹೋ, ನೋಡ್ಲಿ ದೇವ್ರೇ ದೇವ್ರ. ಇನ್ನೇನು ಮಹಾಲಿಂಗೇಶ್ವರ ದೇವಸ್ಥಾನ,
ಇನ್ನೊಬ್ರು ಹೊಂಟಾರ್ರಿ ಈಗ ಅಲ್ಲಿ.
ಅದ ಅಲ್ಲಿ ಕೆಲಸ ಮಾಡೋರು ಅಷ್ಟೇ ಹೋಗ್ತಾರ, ಹೋದವ್ರು ಯಾರನ್ನು ಬಿಡಂಗಿಲ್ಲ ಅಲ್ಲಿ.
ಮಹಾಲಿಂಗೇಶ್ವರ ದೇವಸ್ಥಾನ ಎಷ್ಟು ಚಂದ ಐತೆ.
ಹಾ, ಮಹಾಲಿಂಗೇಶ್ವರ ದೇವಸ್ಥಾನ. ಇಲ್ಲ, ದೇವ್ರಿಗೆ ನಮಸ್ಕಾರ ಮಾಡಿ ಬರಿಲ್ಲ, ದೇವ್ರಿಗೆ ನಮಸ್ಕಾರ ಮಾಡಿ.
ಬರ್ರಿ ಬರ್ರಿ, ಏನು ಒಂದ್ ಇಪ್ಪತ್ತು ಕಿಲೋಮೀಟರ್ ನಡ್ದಾರ ಬರ್ರಿ.
ಹ್ಞೂ ಇವ ನಾವಲ್ವ ಭಾಳ ದಿವಸ ಆತು ಕೆಳಗೆ ನೋಡಾಕ್ಲ ನೋಡ್ಲಾರ್ದ. ಹ್ಞೂ ಭಾಳ ಚಂದ ಕಾಣತ್ ನೋಡಿ ಇಲ್ಲಿಂದ. ನೋಡ್ರಿ ಇಷ್ಟು ಜೋರ್ ಮೇಲೆ ದೇವ್ರು ದೇವ್ ಮಹಾಲಿಂಗೇಶ್ವರ ದೇವಸ್ಥಾನ. ಯವ್ವ ನಾವಲ್ಲವ.
ಕಡಿಮೆ ಆಗಿಲ್ಲ ಈಗ ಮತ್ತೆ.
ಯವ್ವ ಯವ್ವ ಇಳುನ್ ತಡಿ.
ಸರ್, ಇದು ಏನ್ರಿ? ಕುಂದ್ರಲ ಕುಂದ್ರ. ಲೇ ಲೇ ತಮ್ಮ, ಜಗ್ ಕೊಡೋಣ ನನಗ.
ಸ್ವಲ್ಪ ಸರಿ.
ಕುಂದ್ರ ಏ ತಮ್ಮ.
ಏ, ಇದನ್ನ ಯಾರು ಇಟ್ಟಾರ್ಲಿ? ಹೌದಾ? ಅದ.
ಯಾರಿಟ್ಟರಿ ಕಂಬ?
ಹಾ,
ಎಲ್ಲಾರು ಬರ್ತೀವ?
ಎಲ್ಲಾರು ಕಾಣ್ತೀವಿಲ್ಲ? ಹಾ, ಹಂಗ ಬರ್ಬೇಕು ನೋಡು.
ಟೀಚರ್ ಕುಂದ್ರಿ.
ಯವ್ವ ನನಗೆ ಅಂಜಿಕೆ ಬರತೈತೆ ನೋಡಿದ್ರೆ ಕೆಳಗೆ ಚಕ್ರ ಬರತೈತಿ.
ಕುಂದ್ರಿ, ಏನಾಗುದಿಲ್ಲ ಟೀಚರ್ ಇಲ್ಲೇ ಏನ್ರಿ?
ಬಸ್ಸು ನೀ. Smile please.
ಆಯ್ತು ಆಡ್ರಿ ಟೀಚರ, ಎಲ್ಲ ಬಿಡ್ತಾರ ಆಡ್ರಿ ಇಲ್ಲಿ. ಟೀಚರ ಬರ ಟೀಚರ ಹಾಕೊಂಡಾರ.
ಏ ರಾಜ, ಏ ಶಿರೂರ್ರಿ, ಬಾಗಲಕೋಟೆ ಅಂತ ಬಾಗಲಕೋಟೆ. ಏ ಪಡೋರ್ ಬಾಲಿ.
ಏ, ಛತ್ರಿ ಕಟ್ಟುವ ಹಂಗಾರ ಸೂರ್ಯಾಗ ಹೋಗಿ.
ಅಲ್ಲಿ ಇದು ನೋಡದೈತೆ ಅಂತ ಸರ್, ಅಲ್ಲಿ ನೋಡದೈತೆ ಅಂತ ನೋಡ್ರಿ ಪಕ್ಷಿಧಾಮ.
ಪಕ್ಷಿಧಾಮ ನೋಡೋಣ ನೋಡ್ರಿ.
ನಡ್ರಿ ನಡ್ರಿ.
ಸರಿ ಕಾಲ್ ಬೇಡ.
ಓ ನೋಡಿ, ಫುಲ್ ಕಲ್ಲು ಕಟ್ಟಾರ ನೋಡಿ ಇದನ್ ತಮ್ಮ. ಕಲ್ಲು ಎಲ್ಲಾರು ಸಿಮೆಂಟ್ ಬಳಸ್ಯಾರ ನೋಡು. ಮೊದ್ಲೇಕಿನ ಕಂದಿ ಎಷ್ಟು ಶಾಣೆ ಇರ್ತಿದ್ರು. ಹಾಂ, ಒಟ್ಟ ಕಲ್ಲೇ ಆಗೈತೆ ನೋಡು ಫುಲ್. ಏನು ಕಲ್ಲೇ ಆಗೈತೆ ನೋಡಿ ಗುಡಿ ಫುಲ್.
ದಿವ್ಸದ ಕಾಲ ಹೊಳೆ ಬರ್ತದಂತಾರ, ಸುಳ್ಳಲ್ಲ.
ಹಾಂ, ಅವ್ರು ಮೊದ್ಲಿಗಿನ ಕಾಲದ ಜನನ ಶಾಣ್ಯಾರಂತಿ ನಾನು.
ಏನಾರ ಅವ್ರು
ಈಗ ಬರೀ ಕಂಪ್ಯೂಟ್ರ್, ಕಂಪ್ಯೂಟರ್ನಾಗ ಡೈಗ್ರಾಮ್. ಅವರೆಲ್ಲ ಕೈಲಿ ಮಾಡಿದ್ ನೋಡಿ ಇವೆಲ್ಲ ಗುಡಿ.
ತೋರಿ, ದಡಗ್ನ ತೊಗೊಂಡಿದ್ರ ದಡಗ್ನ ತೋರಿ.
ನೋಡ್ರಿ, ಎಷ್ಟು ಕೊಡ್ರಿ? ಅರ್ಧ ಕಿಲೋ ಪಾವ್ ಕೊಡ್ರಿ. ಹಾಂ, ಪ್ಯಾಕಿಂಗ್ ಏನದಾವ್ರಿ ನಿಮ್ಗೆ? ಎಷ್ಟು ಅರ್ಧ ಕಿಲೋ ಪಾವ್?
ರೆಡಿ ಐತಾ? ಹೆಂಗಂತ್ರಿ?
ನೂರ ಐವತ್ತು ರೀ ಫೇಶಿಯಲ್. ಇದು ನೋಡ್ರಿ ಮೇಡಮ್, ಡ್ರೈ ಫ್ರೂಟ್ಸ್ ರೀ.
ನೂರ ಐವತ್ತು ರೂಪಾಯಿ ಪಾವು ಕಿಲೋ.
ಇಲ್ಲ ಅಲ್ಲಿ
ತಮ್ಮ ಕೊಡಾಕ ಕೊಡ್ರು.
ಒಂದ್ ಏಟಾಕ.
ಎಷ್ಟು ಒಂದು ರೀ ಮೇಡಮ್? ನಿಮಗೆ ರೀ? ನಿಮಗೆ ಎಷ್ಟು ಅರ್ಧ ಕಿಲೋ ರೀ?
ಹ್ಞೂ, ಪಾವು ಕಿಲೋ
ನಿಮಗೆ ರೀ? ಒಯ್ರಿ ಹಿಂಗೆ ಒಂದು ಎಪ್ಪತ್ತೈದು ಐತ್ರಿ ಅದು.
ಪಟ್ನ ಕೊಡ್ರಿ. ನೋಡ್ರಿ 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 ನೋಡ್ರಿ. ಯಪ್ಪ, ಅದೇ ಇದು ಪಕ್ಷಿಧಾಮಕ್ಕೆ ಬಂದೀವಿ ನೋಡ್ರಿ ನಾವೀಗ ಇಲ್ಲೇ.
ತಾಯಿ ಮಗಿಂದ ಮುಂಜಾನೆ ಏ ನೀರ್ ಎಷ್ಟು ಹರಿತೈತಿ ನೋಡಿ ಇಲ್ಲಿ. ಘಟಪ್ರಭಾ ಇದು. ಓ ಯಾವ ನಮ್ ಗಿಟ್ಯಾವ ಬರೋದಿಲ್ಲ ಹಾ, ಘಟಪ್ರಭಾ ಮಲಪ್ರಭಾ ಇದು ಇದು ಹೆಂಗೈತಿ? ಹಾಲು ಮಠ ಹಿಂಗೈತಿ. ಯಾವ ಯಾವ ಏಯ್ ಲೇ, ಯಾಕಲೇ ಅಂಜಿ? ಅಲ್ಲ, ನೋಡಕ್ ಹೊಂಟೈತಿಲ್ಲ, ಅಷ್ಟ ಅವಸರ ಏನಿರ್ತೈತಿ ನಿಮ್ದು? ನಿಮ್ಮವರ ಮುದುಕಿಗೆ ನೀ ಯಾರ ಹೋಗ್ತಿ ಲೇ. ಏಯ್.
ಘಟಪ್ರಭಾ ಎಡದಂಡೆ ಕಾಲುವೆ ನೋಡಿದ. ಘಟಪ್ರಭಾ ಎಡದಂಡೆ ಕಾಲುವೆ.
ಟೀಚರ್ ಭಾಳ ಐತ್ರಿ ಟೀಚರ್.
ಚೆಕ್ ಮಾಡ್ತೀಯನ್ಪ
ಈಚೆ ಕಡೆ ಬಾ.
ನೋಡು.
ಏ ಪಗ್ಗಿ ಈಚೆ ಕಡೆ ಹಾಕ ಅದೇನು?
ಘಟಪ್ರಭಾ ಎಡದಂಡೆ ಕಾಲುವೆ ಏನ್ ಹೇಳ್ರಿ?
ನಾ ಹಿಡ್ದಿ ಕೈದಾಗ. ಘಟಪ್ರಭಾ ಎಡದಂಡ ಕಾಲುವೆ.
ಹಿಡಿಯಪ್ಪ, ಒಂದ್ ನಿಮಿಷ ಹಿಡೀಲಿ ತಮ್ಮ, ಒಂದು ನಿಮಿಷ.
ಬಿತ್ತಂದ್ರಿ ಅಪ್ಪ ಕಾಲ್ವೆ.
ಜೀಪ ಜೀಪ.
ಘಟಪ್ರಭಾ ನೆಲಪ್ರಭಾ ರೀ.
ಘಟಪ್ರಭಾ ಎಡದಂಡೆ ಕಾಲುವೆ.
ಹತ್ತೊಂಬತ್ತರ ಎಪ್ಪತ್ತೊಂಬತ್ತರಾಗ ಆಗ್ಯದ.
ಹ್ಮ್ ಓಹೋ ಹೋ ಹೋ ಹೋ. ಧೂಪದಾಳ ಜಲಾಶಯ ನೋಡ್ರಿ ಇದು. ಧೂಪದಾಳ ಜಲಾಶಯ ನೋಡ್ರಿ ಇದು.
ಏ ಇವ್ರು ಏ ಯಾರ ಹಿಡ್ಕ. ಏ ಬಾ. ನೋಡವ್ರಿಗೆ. ಏ ಕುಂದ್ರ ಏ ಬರ್ರಿ, ಒಂದ್ ಎರಡು ಫೋಟೋ ತೆಗೀರಿ ತಂದೇನ.
ಧೂಪದಾಳ ಜಲಾಶಯ. ಹ್ಮ್
ಮತ್ತೆ ಈಗ ಹೆಂಗ್ ಏ ಬರ್ತಾವ? ಏ ಇಲ್ಲಿ ಒಂದ್ ಏ ಏ ಇಲ್ಲ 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 ಇಲ್ಲ, ಏನಕ್ಕ ತೋರ್ತದ ಬರೀ ಅವ್ರು ಎದ್ದ ಅಂದ್ರೆ ಅನ್ಬೇಡ್ರಿ. ನಮ್ಮ ಇವು ಸಾಗರದಾಗ ಹುಡುಗಾಟನ ನಿಮ್ಮನ್ನ ಜೋ ಜೋಪಾನವಾಗಿ ಕರ್ಕೊಂಡು ಹೋಗ್ಬೇಕು, ಜೋಪಾನವಾಗಿ ಮನೆ ಮುಟ್ಟಿಸ್ಬೇಕು ನಾವು.
ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಬಾ ಬಸ್ಸು ಇತ್ತಾಗ. ಏ ಬರ್ತಾವ. ಏ ಫೋಟೋ ಸರಿ, ಫೋನ್ ಸರಿ ಇಲ್ದಂದ. ನಮ್ಮ ಭಾರಿ ಅದಾವ. ಇದ್ರ ಬಿಸಿಲಿಗೆ ತೆಗೆದ್ರೆ ಚಂದ ಬರ್ತಾವ ನಮ್ಮ. ನೀ ತಂದು ಬಿಟ್ಟು ಅಂತಂದ್ರೆ ಮುಗಿದು ಹೋತು.
ಬಿಸಿಲು ನನ್ನ ಈಗ ರೀ ಇನ್ನ ನಿಂದ್ರ ಹುಡುಗರ್ನ ಅಂದ್ರ ಇದೊಂದೇ.
ಯಾರು ಹಾಕಿರ್ಲಿ? ಓಕೆ, ನಾಳೆ ಮುಂಜಾನೆ ಎದ್ದು ರೆಡಿ ಆಗ ನೀನು.
ವಿಮಾನದಾಗ ಹೋಗ್ತೀನ್ರಿ.
ಹಾ, ವಿಮಾನದಾಗ ಹೋಗಿ ಛತ್ರಿ ಹೋಗೋ ಕಟ್ಟಿ ಬಂದ್ಬಿಡು. ಯಾರಿಗೂ ಬಿಸಿಲು ಕಡಿಬೇಡ.
ಜಾತ್ರೆ ಹಿಂಗ್ ಹಿಡಿಕರಿ ನಾನು ಪಾತ್ರೆ
ಏನಾಗ
ಏನಾಗಲ್ಲ.
ಬಿಟ್ರನ್ರಿ?
ತೆಗೀರಿ ಇಲ್ಲಿ ಅಂದ್ರೆ.
ಇನ್ನ ಇಲ್ಲಿ ಆಳೈತಿ.
ಧೂಪದಾಳ ಜಲಾಶಯ ಇದು.
ಬರ್ರಿ ಅಲ್ಲಿ ಬರ್ರಿ ಟೀಚರ ಬರ್ರಿ.
ಇದು ಒಂದು ಅಲ್ಲ, ಇದು ಅಪಾಯನ ಅಲ್ಲ, ಮಂದಿಗೆ ಡೇಂಜರ್ ಇದು. ಎರಡು ಅಪಾಯ, ಹೌದಿಲ್ಲ? ಅಲಾವಿಲ್ಲ ಅದ ಅಲ್ಲ, ದೊಡ್ಡವ್ರಿಗೆ ಅಪಾಯ ಅಲ್ಲ ಇದು. ಅತ್ತಿ ಮನಿ ಸ್ವಸ್ಥ, ಅತ್ತಿ ಏನಾದ್ರೆ ಡಮ್, ಗಂಡ ಏನಾದ್ರೆ ಡಮ್.
ಅವ್ರ ಹಂಗ ಮಾಡ್ಕೋಬಾರ್ದು, ತಮ್ಮ ಪ್ರಾಣ ತಾವು ಮುಖ್ಯ.
ಮಾಡ್ಕೋಬಾರ್ದು ಅಲ್ಲ. ದಾರಿ ಕಾಣಕತ್ತೈತಲ್ಲ, ದಾರಿ ಕಾಣಕತ್ತೈತೆ. ಆದ್ರೆ ಟೀಚರ ಸಾವು ದೇವ್ರ ಕೈ ಅಂದ ಹಂಗ ನೋಡಕಂದ್ರೆ ದಿನ ಸಾಯ್ತಿದ್ರ.
ಹಾ ರೀ.
ದೇವ್ರ ದೇವ್ರ ಕೈ ಅಂದ್ ಸಾವದು ಅನ್ನೋದು ಮಾತು ಹಂಗ.
ಸಾಗರ ಅಲ್ಲ, ನೀರಿನ ಸಾಗರ.
ಫೋಟೋ ತಗೊಳ್ಳೋ ಮುಂದನ ಹಿಂದ್ ನೋಡುವಂತವದ ಒಂದಿಷ್ಟು ಮಂಗ್ಯಾಗಳು. ಫೋಟೋ ನೋಡ್ಕೊತ ನೋಡ್ಕೊತ ಹಿಂದ್ ನೋಡುದು, ಹಿಂಗ್ ಕೈ ಮಾಡೋದು ಹಿಂಗ, ನೀರ ನೀರ್ ಸಿಗ್ತತೇನಂತೆ. ಮಾಡ್ತೀರಿಲ್ಲ, ಮಾಡೋದಿರಿಲ್ಲ. ಫೋಟೋ ತಗಸ್ಕೊಂಡ್ ಬಂದು ಹಿಂಗ್ ಕೈ ಮಾಡೋದು ಹಿಂಗ. ನಡ್ರಿ. ಧೂಪದಾಳ ಜಲಾಶಯ ನೋಡ್ರಿ ಇದು.